ಹಾಯ್ ಚಿಲ್ಡ್ರನ್, ಈ ದಿನ ನಿಮಗೆ ಮಕ್ಕಳ ದಿನಾಚರಣೆಯ ಶುಭ ಹಾರೈಕೆಗಳು, ಹಾರ್ದಿಕ ಶುಭಾಶಯಗಳು. ಈ ಒಂದು ಸುಸಂದರ್ಭದಲ್ಲಿ ನಿಮಗೆ ಒಂದು ಫನ್ನಿ ಗೇಮ್ ಅನ್ನ ಆಡಿಸ್ಬೇಕು ಅಂತ ಆ, ಮಾಡಿದೀವಿ. ಆಡ್ಸೋಣವಾ? ಇದು ಕಾಯಿನ್ ಗುರಿ ಅಥವಾ ನಾಣ್ಯದ ಗುರಿ ಅಂತ. ನಾವು ಒಂದು ಸ್ಟೀಲ್ ಬಕೆಟ್ ಇಟ್ಟಿದ್ದೇವೆ. ಸ್ಟೀಲ್ ಬಕೆಟ್ ಒಳಗಡೆ ಒಂದು ಲೋಟ ಇಟ್ಟಿದ್ದೇವೆ, ಸ್ಟೀಲ್ ಲೋಟ ಇಟ್ಟಿದ್ದೀವಿ. ಅದ್ರ ತುಂಬಾ ನೀರುತ್ತೆ. ನೀವು ಈ ಆಟ ಆಡುವಾಗ ನೇರವಾಗಿ ನಿಂತ್ಕೋಬೇಕು. ಈ ನೇರವಾಗಿ ನಿಂತ್ಕೊಂಡು ಬೆಂಡ್ ಮಾಡ್ದಲೆಯ ಆ ಲೋಟದೊಳಗೆ ಯಾರು ಕಾಯಿನ್ ಹಾಕ್ತಾರೆ ಅವ್ರು ವಿನ್ ಆದಂತೆ. ಆ ವಿನ್ ಆದವ್ರಿಗೆ ನಾವು ಪ್ರೈಸ್ ಕೊಡ್ತೇವೆ. ಓಕೆನಾ? ಆಟ ಆಯ್ತು, ಅರ್ಥ ಆಯ್ತಲ್ಲ ಹೇಗೆ ಆಡ್ಬೇಕು ಅನ್ನೋದು? ಈಗ ಎಸ್, ಎಲ್ಲಿಂದ ಸ್ಟಾರ್ಟ್ ಮಾಡ್ತೀರಾ? Yes Prema, you come first. ಒಬ್ಬರಿಗೆ ಒಂದೇ ಚಾನ್ಸು. ಎಸ್ ಎಸ್ ಗೋ. ಕಾಯಿನಲ್ಲಿ, ಲೋಟದಲ್ಲಿ ಕಾಯಿನ್ ಬಿದ್ದಿದೆ. ಏನು ಚಪ್ಪಾಳೆ ಹೊಡಿರಿ. Next chance. ನೋಡಿ, ಯಾಕೆ ಹಿಂಗ್ ಬಗ್ಗ ಹಾಕಿದ್ಲು, ತಪ್ಪದು ಅಲ್ವಾ? ಅದ್ ರಾಂಗ್. ಅವಳಿಗೆ ಇನ್ನೊಂದು ಚಾನ್ಸ್ ಕೊಡ್ತೀನಿ ಲಾಸ್ಟಲ್ಲಿ. ಎಸ್ ಕಮ್. ಇದೇ ತರ ಇರಬೇಕು. Don't bend. ಈ ತರ ಬಗ್ಸ್ ಹಾಕ್ಬಾರ್ದು ಅಂತ ಹೇಳಿದೀನಿ. ಹಿಂಗೆ ಇಟ್ಕೋಬೇಕು. ಎಸ್ ಕಮ್. ನೋಡು ನೋಡು, ಈ ತರ. ಎಸ್ ಹೋಗ್. ನೆಕ್ಸ್ಟ್. ಬೇಗ ಬೇಗ ಬರ್ಬೇಕು, ಎಲ್ಲರೂ ಇದೆಯಾರಲ್ಲ. ಎಸ್, ಯಾರು ಇವಳು? ಪುಷ್ಪಲತಾ ವಿನ್. ಹೋಗು. ಚಪ್ಪಾಳೆ. ಹಿಂಗೆ ಹಾಕ್ಬೇಕು, ಬೆಂಡ್ ಮಾಡ್ಬಾರ್ದು. ಎಸ್ ಹೋಗು. ನೆಕ್ಸ್ಟ್. ಹೋಗು. ಬಾ, ನೇರವಾಗಿ ಕೈ ನೋಡ್ಕಪ್ಪ. ಹಾ, ಸೂಪರ್. ಹೋಗು. ಹಾಕಿಲ್ಲ, ಹಾಕಿದ್ದಾನ ಅವನು. ಸೂಪರ್ ಆಗಿ ಹಾಕಿದ್ದಾನ ಅವನು. ಚಪ್ಪಾಳೆ ಹೊಡೀರಿ. ಬನ್ನಿ ಬನ್ನಿ ಸರ್, ಬನ್ನಿ. ಓ, ಇವನು ಹಾಕಿದ್ದಾನೆ. ವೆರಿ ಗುಡ್, ಪರವಾಗಿಲ್ಲ. ಹೋಗು ಹೋಗು ಹೋಗು. ವೆರಿ ಗುಡ್, ವೆರಿ ಗುಡ್. ಹಾಕಿಲ್ಲ. ನೆಕ್ಸ್ಟ್. ಎಲ್ಲ ಕಾಯಿನ ನೀನು ಹೋಗೋಣ ಅಣ್ಣ, ಅಣ್ಣ ಹೋಗೋಣ. ವೆರಿ ಗುಡ್, ಬಿದ್ದಿಲ್ಲ. Yes come.
ಹಾಕಿದ್ಯಾ? ಇಲ್ಲ, ನಡೆಯೋಣ. ಬೆಂಡ್ ಮಾಡ್ತೀರ, ಬೆಂಡ್ ಮಾಡ್ಬಾರ್ದು ನೋಡಿ, ಈ ಥರ ನೇರವಾಗಿರ್ಬೇಕು. ವೆರಿ ಗುಡ್, ಬಿದ್ದಿಲ್ಲ, ಹೋಗು. ಹಾ, ಇವನ್ ಬಗ್ಗೆ ಆಗ್ತಾನೆ ಇವನು. ಹೋಗಲೇ ತಮ್ಮ, ಹೋಗು, ಹಾಕಿಲ್ಲ, ಹೋಗ ನೀನು. ಬಿದ್ದಿದೆ, ಆದ್ರೂ ಅವ್ನು ರಾಂಗ್ ಆಗ್ತಿದ್ದಾನೆ. ಹಂಗೆ ನೇರ ಹಾಕಿ. ವೆರಿ ಗುಡ್. ಹಾ, ರೈಟ್. ಬಕೆಟ್ ಬೇರೆ ಚಿಕ್ಕದಾಯ್ತು. ಹೋಗೋಣ, ಬರೋಣ, ಇನ್ನೊಬ್ರು ಬನ್ನಿ. ಏ, ಸೂಪರ್ ಆಗಿ ಹಾಕಿದ್ಯೋ.
ನೀನು ಹಾಕ್ತೀನಾ?
ಹಾಕ್ತೀಯಾ?
ನಾನು ಹಾಕ್ತೆ.
ಹಾಕಿಲ್ಲ, ಬಿದ್ದಿಲ್ಲ. ಎಸ್, ಬಿದ್ದಿಲ್ಲ. ಇಲ್ಲ, ಬಿದ್ದಿಲ್ಲ, ಬಿದ್ದಿಲ್ಲ. ಅನುಷ್ಠಾನ ಕರೀರಿ. ಹಾಕಾಯ್ತಗಳಮ್ಮ. ಎಸ್, ಗುಡ್. ಬಿದ್ದಿಲ್ಲ, ಬಿದ್ದಿಲ್ಲ. ಹಾ, ಇಲ್ಲ. ಹಾ, ಬನ್ನಿ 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 ಬೇಗ. ಬಿದ್ದಿಲ್ಲ ರಶ್ಮಿ ಅವರೇ, ಬನ್ನಿ ಮೇಡಮ್. ಈ ಕಡೆ ಬನ್ನಿ ಮೇಡಮ್, ಹಿಂಗೆ ಬನ್ನಿ ಮೇಡಮ್. ಹಾ, ಹಾಕಿ ಮೇಡಮ್. ಇಲ್ಲ, ಈ ಕಡೆ ಬನ್ನಿ, ಹಿಂಗೆ ಕ್ಯಾಮ್ರಾ ಕಾಣಿಸ್ಕೊಳ್ಳಿ. ಬಿದ್ದಿಲ್ಲ. ಹಾ, ಈಗ ಯಾರ್ಯಾರು ಹಾಕಿದ್ರಿ ಅವ್ರು ಸ್ವಲ್ಪ ಅವ್ರು ಮಾತ್ರ ಮುಂದೆ ಬನ್ನಿ. ಈಗ ಬಿದ್ದಿದೆ ಅಲ್ಲ ನಿಂದು? ಎಸ್, ಬಾ. ಹಾ, ಬನ್ನಿ, ಯಾರ್ಯಾರು ಹಾಕಿದ್ರಿ ಅವ್ರು ಮಾತ್ರ. ಎಸ್, ಹಾ, ಸ್ವಲ್ಪ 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 ದೂರ ಕೂತ್ ನಿಂತ್ಕೊಳ್ಳಿ. ಹಾ, ಎಸ್, ಹಿಂಗೆ. ಪ್ರೇಮ ಬರಮ್ಮ. ಹಾ, ಸ್ವಲ್ಪ ಹಿಂಗೆ ಹಿಂಗೆ ಕಾಣಿಸ್ಕೊಳ್ಳಿ. ಹಾ, ಎಸ್, ಸಾಕಮ್ಮ. ಹೋಯ್ತು. ನೆಕ್ಸ್ಟ್ ಹೋಗಿ, ನೀವು ಹೋಗಿ, ಹಾಕಿ ಹಾಕಿರೋರು ಹೋಗಿ, ಹಾಕಿರೋರು ಹೋಗಿ, ಎಲ್ಲ ಹಿಂದೆ ಹೋಗಿ, ನಿಮ್ಮ ಜಾಗಕ್ಕೆ ಹೋಗಿ.
ಇವರೆಲ್ಲ ಬಂದು
ಬಿತ್ತು ಸರ್.
ಬಿತ್ತು ಸರ್.
ಯಾರ್ದು?
ಸಾನ್ವಿ ಸರ್.
ಸಾನ್ವಿದು. ಎಸ್, ಒಂದು ಸೈಡ್ಗಿರಿ.
ಏ ಹರ್ಷವರ್ಧನ, ನಿನ್
ಬಗ್ಗೆ ಹಾಕ್ಬಾರ್ದು, ನೇರ ದೂರ ಹೋಗಿ ನೀವೆಲ್ಲ. ಹಾ, ಈಗ ಅವರಿಬ್ಬರೇ ಬರಬೇಕು. ನೋಡ್ಕೆ, ನೀನು ಹಾಕಿದ್ಯಾ? ಹಾಕ್ಬೇಕಾ? ಹಾಕಿ ವಿನ್ ಆಗಿತ್ತ ಅವಾಗ?
No sir.
ಹಾ, ಎಸ್, ಎಲ್ಲ ಹಿಂದಕ್ಕೆ ಹೋಗಿ.
ಸಾನ್ವಿ
ಹಾ, ಎಲ್ಲ ಹಿಂದಕ್ಕೆ ಹೋಗಿ. ಸಾನ್ವಿ ಮತ್ತು ಹಾ
ತೇಜ ಸರ್. ಹಾಕಿಲ್ವಂತೆ ಸರ್.
ಹಾ ಬಾ.
ಸಾನಿ ಮತ್ತು ತೇಜ ಸರ್. ಸಾನಿ ಮತ್ತು ತೇಜ ಸರ್.
ಹಾ, ರೈಟ್.
ಸಾನಿ ಮತ್ತು ತೇಜ ಸರ್. ಬೆಲ್ಲ.
ಏ, ನಿಂದೆಲ್ಲ ಆಗಿದೆ ಚಾನ್ಸ್. ನಿಂದಾಯ್ತಾ? ಆಗ್ಲೇ ಬಿದ್ದಿತ್ತಾ? ನಿಂದು ಬಿದ್ದಿತ್ತಾ?
ಬಿದ್ದಿತ್ತು.
ಆದ್ರೂ ಬಿದ್ದಿಲ್ಲ.
ಹಾ, ರೈಟ್. ಹಾ, ಈಗ ಎಲ್ಲರೂ ಕುತ್ಕೊಳ್ಳಿ, ಎಲ್ಲ ಹಿಂದಕ್ಕೆ ಹೋಗಿ. Go back.
ನೀನೇ.
ಎಸ್, ಇಬ್ರು ಬನ್ನಿ, ಎದುರು ಬನ್ನಿ. ಹಾ, ನೋಡಿ, ಈಗ ಕರೆಕ್ಟಾಗಿ ಇಲ್ಲಿಂದ ಹಾಕ್ಬೇಕು, ನಿಮ್ಮ ಭುಜದ ನೇರದಿಂದ ಹಾಕ್ಬೇಕು. ಎಸ್, ದೂರ ಹೋಗಿ.
ಬಿದ್ದಿಲ್ಲ ಸರ್.
ಎಸ್,
ಇಲ್ಲ.
ಮೇಲೆ.
ಬಿತ್ತು ಸರ್, ಬಿದ್ದಿಲ್ಲ.
ಹಾ, ಎಸ್. ಹಾ, ಈಗ ಮೂವರು ವಿನ್ನರ್. ಚಪ್ಪಾಳೆ ಹೊಡೀರಿ. ಕೈ ಎತ್ತಿ ಮೇಲೆ ನೀವು ಮೂವರು. ಹಾ, ವೆರಿ ಗುಡ್, ವೆರಿ ಗುಡ್. ಆಟ ಚೆನ್ನಾಗಿದ್ಯಾ? Okay, thank you.